ಓಕೆ, ಸ್ವರಗಳು ಮತ್ತು ವ್ಯಂಜನಗಳು. ಸ್ವರಗಳಲ್ಲಿ ಎರಡು ಥರ ಇದೆ, ಶಾರ್ಟ್ ವೊವೆಲ್ಸ್ ಮತ್ತು ಲಾಂಗ್ ವೊವೆಲ್ಸ್. ಶಾರ್ಟ್ ವೊವೆಲ್ಸ್ ಅಂದ್ರೇನು? ಆ, ಎ, ಇ, ಆ, ಅ ಅಂತ ಹೇಳ್ತೀವಿ. ಲಾಂಗ್ ವೊವೆಲ್ಸ್ ಅಂದ್ರೇನು? A, E, I, O, U. Long vowels ಸದ್ಯಕ್ಕೆ ಬೇಡ, ಶಾರ್ಟ್ ವೊವೆಲ್ಸ್ ಮಾತ್ರ ಫೋಕಸ್ ಮಾಡೋದು. ಓಕೆ, ಹಾಗಾಗಿ ನಾವು ಆ, ಎ, ಇ, ಆ, ಅ ಅದನ್ನು ಮಾತ್ರ ತಗೋತೀವಿ. ಓಕೆ, ನೆಕ್ಸ್ಟು ವೊವೆಲ್ಸನ್ನ ಕಾಂಬಿನೇಷನ್. ಓಕೆ, ಬ್ಲೆಂಡಿಂಗ್ ವೊವೆಲ್ ಮತ್ತು ಕಾನ್ಸನೆಂಟ್. ವೊವೆಲ್ ಮತ್ತು ಕಾನ್ಸನೆಂಟ್ ಅಂದರೆ ಏನು? ವೊವೆಲ್ ಏನಿದು? ಆ. ಹೇಗೆ ನಾವು ಎ ಅನ್ನೋ ಅಕ್ಷರನ ಸೌಂಡ್ ಏನು? ಆ. ಹಾಗೆ ನಾವೇನು ಮಾಡ್ತೀವಿ? ಫುಲ್ಲು ಕಾನ್ಸನೆಂಟ್ಸನ್ನು ಹಾಕಿ ಅದನ್ನು ಕೂಡ್ಸೋಕ್ಕೆ ಟ್ರೈ ಮಾಡಬೇಕು. ಅವಾಗ ಏನು ಬರುತ್ತೆ ನಮಗೆ? ಎ. ಹೇಗೆ ನಾವೇನು ಮಾಡಬೇಕು? ಪ್ಲಸ್ ಮಾಡಬೇಕು. ಯಾವುದನ್ನು? ಬಿ, ಸಿ, ಡಿ ಇವೆಲ್ಲ ಪ್ಲಸ್ ಮಾಡಿದಾಗ ನಮಗೇನು ಬರುತ್ತೆ? ಆ್ಯಬ್, ಆ್ಯಕ್, ಆ್ಯಡ್. ಸೊ ಇದು ಬೇಸಿಕ್, ಇದು ಕರೆಕ್ಟಾಗಿ ನಮಗೆ ಗೊತ್ತಿರಬೇಕು. ಆ್ಯಬ್, ಆ್ಯಕ್, ಆ್ಯಡ್. ಸೊ ಇದನ್ನು ನೋಡಿದ್ವಿ ಅಲ್ವಾ? ನೆಕ್ಸ್ಟ್ ಏನು ಮಾಡಿದ್ವಿ? ಇದನ್ನು ಆ್ಯಬ್, ಆ್ಯಕ್, ಆ್ಯಡ್ ಏನಿದೆ ಅದೇ ಥರ ಎಲ್ಲ A B, A plus B, A plus C, A plus D, ಅದೇ ಥರ ಎ ವೊವೆಲ್ ಎ ತೊಗೊಂಡಿದ್ವಿ. ಆಮೇಲೆ ವೊವೆಲ್ ಇ, ಎಬ್, ಎಕ್, ಎಡ್, ಎಫ್, ಎಗ್, ವೊವೆಲ್ ಇ. ಆಮೇಲೆ ಐ, ಇಬ್, ಇಕ್, ಇಡ್. ಇದು ಕಂಪ್ಲೀಟಾಗಿ ಎಲ್ಲ ವೊವೆಲ್ಸಿಗೂ ನೀವು ಇದನ್ನು ಹಾಕಬೇಕು. ಆಮೇಲೆ ಓ ಬಿ, ಆಬ್, ಆಕ್, ಆಡ್. ಓಕೆ, ಆಮೇಲೆ ಯು, ಅಬ್, ಅಕ್, ಅಡ್. ಸೊ ಇದೇನು ವೊವೆಲ್ ಪ್ಲಸ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕಾನ್ಸನೆಂಟ್. ನೆಕ್ಸ್ಟ್ ಏನು ಮಾಡಬೇಕು? ಇದ್ರದ್ದು ನೀವು ಕಂಪ್ಲೀಟಾಗಿ ಹೇಳೋಕ್ಕಾಗುತ್ತಾ? ಎ ಪ್ಲಸ್ ಬಿ ಅಂತ ಹೇಳೋದ್ರ ಬದಲು ಆ್ಯಬ್, ಆ್ಯಕ್, ಆ್ಯಡ್, ಆಫ್ ಇದನ್ನು ಕಂಪ್ಲೀಟಾಗಿ ಹೇಳೋಕ್ಕಾಗುತ್ತಾ? ಎರಡು ಅಕ್ಷರ ಒಟ್ಟಿಗೆ ನೋಡಿದಾಗ, ಯಾವುದೇ ಎರಡು ಅಕ್ಷರ ಒಟ್ಟಿಗೆ ನೋಡಿದಾಗ ಅದನ್ನು ಕರೆಕ್ಟಾಗಿ ನಿಮಗೆ ಉಚ್ಚಾರಣೆ ಮಾಡಲಿಕ್ಕಾಗುತ್ತಾ ಅನ್ನೋದು ನೋಡಬೇಕು. ಓಕೆ, ನೆಕ್ಸ್ಟ್ ಬಂದಿರೋದು ನಮಗೆ ನೆಕ್ಸ್ಟ್ ಏನು ನೋಡಿದ್ವಿ? Consonant plus vowel. Consonant plus ವೊವೆಲಲ್ಲಿ ಏನು ಬರುತ್ತೆ? ಬ ಪ್ಲಸ್ ಆ, ಬ್ಯಾ, ಬ ಪ್ಲಸ್ ಎ, ಬೆ, ಬ ಪ್ಲಸ್ ಇ, ಬಿ, ಬ ಪ್ಲಸ್ ಆ, ಬ, ಬ ಪ್ಲಸ್ ಅ, ಬ. ಸೊ ಇದೇನು? ಬ್ಯಾ, ಬೆ, ಬಿ, ಬ, ಬ. ಇದು ಕರೆಕ್ಟಾಗಿ ಹೇಳಕ್ಕೆ ಬರುತ್ತಾ? ಯಾಕೆಂದರೆ ಈ ಥರ ಕಾಂಬಿನೇಷನಲ್ಲಿ ತುಂಬ ವರ್ಡ್ಸ್ ಬರುತ್ತೆ ಇಂಗ್ಲೀಷಲ್ಲಿ. ಸ್ಟಾರ್ಟಿಂಗಲ್ಲಿ ಬರ್ಬೋದು, ಮಧ್ಯದಲ್ಲಿ ಬರ್ಬೋದು, ಕೊನೆಯಲ್ಲೂ ಬರ್ಬೋದು. ಹಾಗೆ ಇದು ಕ್ಯಾ, ಸೆ, ಸಿ, ಖ, ಕ. ಇಲ್ಲಿ ಸೆ ಯಾಕಾಗುತ್ತೆ, ಇಲ್ಲಿ ಸಿ ಯಾಕಾಗುತ್ತೆ, ಅದು ರೀಸನ್ ಗೊತ್ತು ನಿಮಗೆ. ಹಾಗೆ ಡ್ಯಾ, ಡೇ, ಡಿ, ಡಾ, ಡ, ಡ್ಯಾ, ಡೇ, ಡಿ, ಡಾ, ಡ. ಓಕೆ, ನೆಕ್ಸ್ಟ್ ಫ್ಯಾ, ಫೆ, ಫಿ, ಫ, ಫ. ಅದೇ ಥರ ಎಲ್ಲ ವೊವೆಲ್ಸನ್ನು ಕಾಂಬಿನೇಷನ್ ಎಲ್ಲಿವರೆಗೆ? ಝೆಡ್, ಝ, ಆ, ಝ, ಝ, ಎ, ಝೆ, ಝ, ಎ, ಝಿ, ಝ, ಝೆ, ಝಿ, ಝ, ಝ, ಯ, ಯ, ಇ, ಯ, ಯ, ಟ, ಟೆ, ಟಿ, ಟ, ಟ, ಸ, ಸೆ, ಸಿ, ಸ, ಸ, ರ, ರೆ, ರಿ, ರ, ರ, ಸ್ಯಾಕ್, ಸೆಕ್, ಸಿಕ್, ಸಾಕ್, ಸ, ವ್ಯಾ, ವೆ, ವಿ. ಇವೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ?
ಮಾಡಿದರೆ ಮುಂದಕ್ಕೆ ಹೋದರೆ ನಿಮಗೆ ಅನುಕೂಲ ಆಗುತ್ತೆ. ಇಲ್ಲ ಇದೇ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಇದನ್ನೇ ಇನ್ನೂ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಓಕೆ, ಸೊ ಇದಾಯಿತು. ನೆಕ್ಸ್ಟು ಕಾನ್ಸನೆಂಟ್ ವಾವೆಲ್. ಹಾಂ, ಇದನ್ನು ನೀವು ಸಪ್ರೇಟಾಗಿ ಹೇಳೋಕ್ಕಾಗುತ್ತಾ? ಬ್ಯಾಬೆ ಬಿ ಬಾಬಾ, ಕ್ಯಾಕೆ ಕ್ಯಾಸೆ ಸಿ ಸಾಕ, ಕ್ಯಾಸೆ ಸಿ ಕಾಕ, ಡ್ಯಾಡೆ ಡಿ ಡಾಡ, ಫ್ಯಾಫೆ ಫಿ ಫಾಫ, ಈ ಥರ ಎರಡು ಅಕ್ಷರಗಳು ಬಂದರೆ ನಿಮಗೆ ಅದನ್ನು ಕೂಡಿಸಿ ಹೇಳಲಿಕ್ಕಾಗತ್ತಾ? ಯಾಕೆಂದರೆ ಮುಂದೆ ಬರೋದು ಕಾಮನ್ ಆಗಿ ನಮಗೆ ಬೇಕಾಗಿರೋದು ಎರಡು ಅಕ್ಷರಗಳಷ್ಟೇ. ಅಂದರೆ ನೀವು ಬೇಸಿಕ್ ಲೆವೆಲಲ್ಲಿ ಕಲಿಬೇಕು ಅಂದರೆ. ಈಗ ಇದೇ ಎರಡು ಅಕ್ಷರಗಳಿಗೆ ನಾವೇನು ಮಾಡಬೇಕು, ಒಂದೊಂದು ಅಕ್ಷರ ಹಾಕ್ಕೊಂಡ್ರೆ ಒಂದು ಅದು CVC ಆಗುತ್ತೆ. ಈಗ ಇಲ್ಲಿ ನೋಡಿ, BA ಹಾಕ್ಕೊಂಡ್ರೆ ಏನಾಗುತ್ತೆ? ಬ್ಯಾಟ್. BEN ಹಾಕ್ಕೊಂಡ್ರೆ ಬೆನ್, ಇದು ಬಿನ್, ಬಾಟ್, ಬಸ್. ಇವೆಲ್ಲ ಒಂದು ಪದಗಳು ಇಂಗ್ಲೀಷಲ್ಲಿ. ಈ ಪದಗಳು ಓದಬೇಕು ಅಂದರೆ ಮೊದಲನೇ ಅಕ್ಷರ ಓದೋಕೆ ಕೂತಿರಬೇಕು, ಎರಡನೇ ಅಕ್ಷರ ಓದೋಕೆ ಕೂತಿರಬೇಕು, ಮೂರನೇ ಅಕ್ಷರ ಓದೋಕೆ ಕೂತಿರಬೇಕು. ಓಕೆ, ಹಾಗಂತ ಒಂದೊಂದೇ ಅಕ್ಷರ ಓದ್ತಾ ಕೂತ್ಕೊಳ್ಳೋಕ್ಕಾಗುತ್ತಾ? ಇಲ್ಲ, ಮೂರು ಅಕ್ಷರಗಳನ್ನು ಒಟ್ಟಿಗೆ ಓದೋಕೆ ಬರಬೇಕು ನಮಗೆ. ಬ ಆಟ್ ಬ್ಯಾಟ್, ಬ ಎ ನ್ ಬೆನ್, ಬ ಇ ನ್ ಬಿನ್, ಬ ಆಟ್ ಬಾಟ್, ಬ ಅ ಸ್ ಬಟ್ಸ್. ಹಾಗೆ cat, cell, city, cot, cut. Okay, so ಇದಕ್ಕೆ ನಾವು CVC ಅಂತ ಹೇಳ್ತೀವಿ. ಇದು ಮುಂದೆ ಇದೆ. ರೈಟ್, ಓಕೆ, ಇದು ಪ್ರಾಕ್ಟೀಸ್ ಮಾಡಿದ್ದೀರಾ? ಇದು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ನೆಕ್ಸ್ಟ್ ಮುಂದಿಂದೇನು ಮೂರು ಅಕ್ಷರಗಳು ಯಾವುದು? ಕಾನ್ಸನೆಂಟ್, ವಾವೆಲ್, ಕಾನ್ಸನೆಂಟ್ ಅಂದ್ರೇನು? ವ್ಯಂಜನ, ಸ್ವರ, ವ್ಯಂಜನ. ಆ ಕಡೆ ಈ ಕಡೆ ವ್ಯಂಜನ ಇರುತ್ತೆ, ಮಧ್ಯದಲ್ಲಿ ಸ್ವರ ಇರುತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ಬ ಆ್ಯಬ್ ಅಂದರೆ ನಾವು ಫಸ್ಟಿಂದಾನೇ ಎಲ್ಲದನ್ನು ನಾವು ಫಸ್ಟಿಂದಾನೇ ತೊಗೋಬೇಕು. ABCD ಅಲ್ಲಿಂದನೇ ತೊಗೋಬೇಕು. ಓಕೆ, ಫಸ್ಟ್ ಕಾನ್ಸನೆಂಟ್ ಬರಬೇಕಲ್ವಾ? ಕಾನ್ಸನೆಂಟ್ ಅಂದರೆ ಏನು? B, B is a consonant. ಬ ಆ ಬ ಬ್ಯಾಬ್, ಬ ಆಕ್ ಬ್ಯಾಡ್, ಬ ಇದು ಬರುತ್ತಾ? ಮೂರು ಅಕ್ಷರಗಳನ್ನ ಒಟ್ಟಿಗೆ ಕೂಡ್ಸೋಕ್ಕೆ ಬರುತ್ತಾ? ಓಕೆ, ಸೊ ಇದನ್ನು ನಾನು ಹೇಳಿದೆ ಎಲ್ಲಿವರೆಗೆ ನಿಮಗೆ ಕರೆಕ್ಟಾಗಿ ಝೆಡ್ ತನಕನೂ ಓದ್ಲಿಕ್ಕೆ ಬರಬೇಕು ನಿಮಗೆ. ಫಾರ್ ಎಕ್ಸಾಂಪಲ್ ಇದೆಲ್ಲ ನಿಮಗೆ ಜಸ್ಟ್ ಆಡಿಯೋ ಪ್ರಾಕ್ಟೀಸ್ ಮಾಡಲಿಕ್ಕಷ್ಟೆ. ಓಕೆ, ಬ್ಯಾಬ್, ಬ್ಯಾಕ್, ಬ್ಯಾಡ್, ಬ್ಯಾಫ್, ಬ್ಯಾಗ್, ಬ್ಯಾಚ್, ಬ್ಯಾಕ್, ಬಾಲ್, ಬ್ಯಾಮ್, ಬ್ಯಾನ್ ಬರುತ್ತಾ? Very good. ಬರಲ್ವಾ? ಹಾಂ, ಇಲ್ಲಿ ಏನು ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಅಂದರೆ AW ಬಂದಾಗ ಆ ಅಂತ ಹೇಳಬೇಕು. ಬ ಬ ಆ ಬ, ಹಾಗೆ ಕ ಆ ಖ, ಡ ಆ ಡ, ಫ ಆ ಫ. ಹಾಗೆ EW ಬಂದಾಗ ಏನು ಮಾಡಬೇಕು? ಉ ಅಥವಾ ಯು ಅಂತ ಹೇಳಬೇಕು. ಕಾನ್ಸನೆಂಟ್ ಮೊಬೈಲ್ ಕಾನ್ಸನೆಂಟಲ್ಲಿ ನೋಡಿ ಎ ಫಸ್ಟ್ ಮಧ್ಯದಲ್ಲಿ ಎ ಇರುತ್ತೆ, ಆಮೇಲೆ ಎ ಇಟ್ಕೊಂಡು ಎಲ್ಲ ಕಾನ್ಸನೆಂಟನ್ನು ಕೂಡಿಸ್ಬೇಕು.
ಆಮೇಲೆ ಇ ಹಾಕಬೇಕು ಮಧ್ಯದಲ್ಲಿ. ಇ, ಬೆಬ್, ಬೆಕ್, ಬೆಡ್, ಬೆಫ್, ಬೆಗ್, ಬೆಜ್, ಇ. ಇ ಹಾಕಿದ್ರ, ಇ ಹಾಕಿದ್ಮೇಲೆ ಎಲ್ಲ ಕಾನ್ಸನೆಂಟ್ ಹಾಕಿದ್ಮೇಲೇನು I ಹಾಕಬೇಕು. Bib, bic, bid, biff, big, bim, bill, bit ಇವೆಲ್ಲ ಬರುತ್ತೆ. ಓಕೆ, ಸೊ ಇವೆಲ್ಲ ನೀವೇನು ಬರೆಯೋದು ಬೇಡ, ಜಸ್ಟ್ ನೀವು ಓದಿದ್ರೆ ಸಾಕು. ಓ ಓ ಹಾಕಬೇಕು. ಓ ಹಾಕಿದ ನಂತರ you. Okay, so ಇಲ್ಲಿವರೆಗೆ ನಾನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೆ, ರೈಟ್? ಇಲ್ಲಿವರೆಗೆ ಪ್ರಾಕ್ಟೀಸ್ ಮಾಡಿದ್ದೀರಾ ಎಲ್ಲರೂ? ಇಲ್ಲಿವರೆಗೆ ಅಥವಾ ಇಲ್ಲಿಂದ ಒಂದೆರಡು ಪೇಜ್ ಎಕ್ಸ್ಟ್ರಾ ಇದೆ. ಎಲ್ಲರೂ ಇಲ್ಲಿವರೆಗೆ ಪ್ರಾಕ್ಟೀಸ್ ಮಾಡಿದ್ದೀರಾ?
ಮಾಡಿದೀವಿ ಸರ್.
ಹಾಂ, ಓಕೆ. ಇಲ್ಲಿವರೆಗೆ ಪ್ರಾಕ್ಟೀಸ್ ಮಾಡಿದ್ರೆ ನಾನಿವತ್ತು ಬೇರೆ ಪಾಠ ಮಾಡಿದ್ರೆ ನಿಮಗದು ಈಸಿಯಾಗಿ ಅರ್ಥ ಆಗುತ್ತೆ. ಬೇರೆ ಪಾಠ ಅಂದರೆ ಅದರಲ್ಲೇ ಇರುತ್ತೆ, ಇಲ್ಲಾಂದರೆ ಅದು ಕಷ್ಟ ಆಗುತ್ತೆ. So practice is very important. ಪ್ರಾಕ್ಟೀಸನ್ನ ಕರೆಕ್ಟಾಗಿ ಮಾಡ್ತಾಯಿರಿ. ಈಗ ನಾವು let's move on to ಇದು ರಿಯಲ್ ವರ್ಡ್ಸು. ಇಂಗ್ಲೀಷಲ್ಲಿ ನಾವು ಬಳಸುವಂತಹ ಮೂರಕ್ಷರದ ಪದಗಳು. ಓಕೆ, ಇದನ್ನು ಓಕೆ, ಸೊ ಈಗ ಇದನ್ನು ಎಲ್ರಿಗೂ ಓದಕ್ಕೆ ಬರ್ಬೇಕು. ನಿಮ್ಗೆ ಅದೆಲ್ಲ ಓದಕ್ಕೆ ಬಂದಿದ್ದರೆ ಇದೆಲ್ಲ ಓದಕ್ಕೆ ಬರ್ಬೇಕು. ಯಾಕೆಂದರೆ ಇವು ಇಂಗ್ಲೀಷಲ್ಲಿ ಬರುವಂತಹ ಮೂರಕ್ಷರದ ಸಣ್ಣ ಸಣ್ಣ ಪದಗಳು. ಸಣ್ಣ ಪದಗಳು cat, bat, mat, hat, rat, fat, pat, sat, bag, tag, rag, nag, ಇವೆಲ್ಲ ಸಣ್ಣ ಸಣ್ಣ ಪದಗಳು. ಓಕೆ, ಈ ಪದಗಳಿಗೆ ಅರ್ಥ ಇದೆ. ಅರ್ಥ ನಮಗೀಗ ಸದ್ಯಕ್ಕೆ ಬೇಡ. ಸಾಮಾನ್ಯವಾಗಿ ಬರುವಂಥದ್ದು ಈಗ ಮುಂದಿನ ಪಾಠಗಳಲ್ಲಿ ನಿಮಗೆ ಬರುವಂಥ ಪದಗಳಿದು. ಇದಕ್ಕಿಂತ ಮುಂಚೆ ನೀವು ಪ್ರಾಕ್ಟೀಸ್ ಮಾಡಿದ್ದೇನು ಕಾಗುಣಿತ ಅದು ಇದು ಅಂತೆಲ್ಲ ಇದೆಯಲ್ಲ, ಅದನ್ನು ಕಾಗುಣಿತ ಎಲ್ಲ ಕಡೆನೂ ಬರುತ್ತಾ? ಬರೋದಿಲ್ಲ. ಬಟ್ ಅದರಲ್ಲಿ ಕೆಲವು ಪದಗಳು ಕಾಗುಣಿತದಲ್ಲಿ ಬರುತ್ತೆ, ರೈಟ್? ಹಾಗೆ wag, sag, jam, ham, ram, dam, cam, fan ಇದೆಲ್ಲ ನೀವು ಅಲ್ಲೂ ಓದಿದ್ದೀರಾ, ಪ್ರಾಕ್ಟೀಸ್ ಮಾಡಿದ್ದೀರಾ. ಬಟ್ ಇವೇ ರಿಯಲ್ ಪದಗಳು. ಅಲ್ಲಿ ನಾವು ನಮ್ಮ ಕಾಗುಣಿತ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಅಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದೆ ನಾನು. ಇದು ರಿಯಲ್ ವರ್ಡ್ಸ್, ರಿಯಲ್ ವರ್ಡ್ಸ್ ಇದು ನಿಜವಾದ ಪದಗಳು. ಇದಕ್ಕೆ ಮೀನಿಂಗೂ ಇದೆ. ಓಕೆ, ಅಲ್ಲಿರೋದು ಬರೀ ಕಾಂಬಿನೇಷನ್ಸ್ ಅಷ್ಟೇ, ಇಲ್ಲಿ ಪದಗಳು, ಇದಕ್ಕೆ ಮೀನಿಂಗು ಇದೆ. ಮೀನಿಂಗ್ ಸದ್ಯಕ್ಕೆ ಬೇಡ ನಮಗೆ. ಓಕೆ, ಇದನ್ನು ಆರಾಮಾಗಿ ಓದ್ಬೋದು ನೋಡಿ. Tan, pan, ran, can, lap, map, gap, cap, tap, sap, nap, yap. Okay, right. ಹಾಂ, ಈಗ ಯಾರಾದರೂ ಓದ್ರಿ ಇದನ್ನು?
ಒಬ್ಬೊಬ್ಬರಾಗಿ ಓದ್ರಿ, ಒಂದಿಷ್ಟು ಒಂದಿಬ್ಬರು ಮೂರು ಜನ ಓದ್ರಿ, ನನಗೆ ಗೊತ್ತಾಗುತ್ತೆ ಅವಾಗ ಎಷ್ಟು ನಿಮಗೆ.
Deepika.
ಹಾಂ, ದೀಪಿಕಾ ಹೇಳ್ರಿ.
Cat, bat,
ಒಬ್ಬರು ಒಬ್ಬರು.
Cat, bat,
ಹ್ಞೂ,
cat, bat, mat, at, fat, fag, pat, sag, bag, tag, rag, nag, wag, sag, jam, ham, ram, dam, cam, fan, tan, pan, ran, can, lap, mop, gap, hop, top,
ಯಾವುದು ಇನ್ನೊಂದು ಸಲ ಹೇಳಿ.
nap, gap,
ಹಾಂ,
cap, tap, sap, snap, yap, zap, rap, pad, lad, sad, mad, dad, lad, pad, bag, wax, tack, cab, jar, jack, dog, dab, dab,
ಟಾಬಾ,
dab,
ಇದೇನಿದು?
tab,
tab. Okay, so ಈಗೇನೋ ನೀವು ಒಂದೇ ಸಲ ಓದಿದ್ರಿ, ಇದನ್ನು ಬಿಡಿಸಿ ಹೇಳಿ ನೋಡೋಣ. ನನಗೆ ಬಿಡಿಸ್ಬೇಕು, ಮೂರು ಅಕ್ಷರಗಳಾಗಿ ಬಿಡಿಸ್ಬೇಕು.
K, A, K, A, T,
ಹಾಂ, ಇದು
B, A, T, M, A, T.
Act. Okay, so ಕೂಡಿಸಿ ಓದಲಿಕ್ಕೂ ಗೊತ್ತಿರಬೇಕು, ಆದರೆ ಬಿಡಿಸಿ ಓದಲಿಕ್ಕೂ. ಕೆಲವರು ಕೂಡಿಸಿ ಅಂದರೆ ನಿಮಗೆ ಆಲ್ರೆಡಿ ನೀವು ಗೊತ್ತಿರುತ್ತೆ, ಹಾಗಾಗಿ ಆ ಪದಗಳನ್ನು ಕೂಡಿಸಿ ಓದೋಕ್ಕೆ ಹೇಳ್ಬಿಡ್ತೀರ. ಮ್ಯಾಟ್, ಕ್ಯಾಟ್, ಪ್ಯಾಟ್ ಎಲ್ಲ ಕೇಳಿರ್ತೀರ. ಬಟ್ ಬೇಸಿಕ್ಕಾಗಿ ಏನೂ ಓದೋಕ್ಕೆ ಗೊತ್ತಿಲ್ಲದೆ ಇರೋರು ಈ ಥರನೇ ಓದೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೀವು ಮಕ್ಕಳಿಗೆ ಹೇಳ್ಕೊಡೋದಾದರೂ ಆ್ಯಕ್ಟ್, ಸ್ಯಾಟ್, ಡೈರೆಕ್ಟಾಗಿ ಸ್ಯಾಟ್ ಅಂತ ಹೇಳಿದ್ರೆ ಸ್ಯಾಟ್ ಅಂತ ಹೇಳ್ತಾರೆ, ಒಂದಿನ ಹೇಳ್ತಾರೆ, ಎರಡು ದಿನ ಹೇಳ್ತಾರೆ, ಮಾರನೇ ದಿನ ಮರೀತಾರೆ. ಓಕೆ, ಸೊ ಇದೇ ಥರ ಇನ್ನೊಂದು ಪದದಲ್ಲಿ ಬಂದರೆ ಮತ್ತದು ಸ್ಯಾಟ್ ಅಂತ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಓಕೆ, ಹಾಗಾಗಿ ಅಕ್ಷರಗಳನ್ನು ಇಂಡಿವಿಜುವಲ್ ಆಗಿ ಹೇಳೋಕೆ ಗೊತ್ತಿರಬೇಕು, ಕೂಡಿಸಿ ಓದ್ಲಿಕ್ಕೆ ಗೊತ್ತಿರಬೇಕು. ಮ್ಯೂಟ್ ಮಾಡ್ಕೊಳ್ಳಪ್ಪ, ನಾವು ಹೇಳಬೇಕಾದ್ರೆ ಕೇಳಿಸ್ಕೋಬೇಕು, ನಿಮ್ಮ ಪಾಡಿಗೆ ಹೇಳ್ತಾನೆ ಇದರಲ್ಲಿ. ಓಕೆ, ಹಾಗೆ ಹಾಂ, ನೆಕ್ಸ್ಟ್ ಇದು ಯಾರಾದರೂ ಹೇಳಿ, ಬೇರೆಯವ್ರು ಹೇಳಿ.
Get, let,
ಬೇರೆ ನೀವೇ ಹೇಳೋದಲ್ಲ, ಹೆಸರು ಹೇಳಬೇಕು, ಬೇರೆಯವ್ರಿಗೆ ಅವಕಾಶ ಕೊಡಿ.
Sir Nagesh.
ಹೇಳಪ್ಪ, ನಾನು ಅಂತ ಹೇಳಿದ್ರೆ ಹೆಸರು ಹೇಳಬೇಕು ನಿಮ್ಮದು.
Sir, ನಾನು ನಾಗೇಶ್.
ಯಾರು?
ನಾಗೇಶ್.
ನಾಗೇಶ್. ಹಾಂ ಹೇಳಿ.
ಹಾಂ, GAT. Sorry sir.
ಹಾಂ, ಗ. ಸೊ ಹಾಂ, ಇದು ಹೇಗೆ?
Sorry sir.
Sir.
ಅಲ್ಲ, ಈ ಮೂರು ಅಕ್ಷರಗಳನ್ನು ಹೇಳಪ್ಪ. ಗ, ಎ, ಟ್. ಈ ಮೂರು ಅಕ್ಷರಗಳನ್ನು ಹೇಳಕ್ ಬರ್ತಾ ಇಲ್ವಾ?
ಇಲ್ಲ ಸರ್. ಗೆ ಇ ಟ ಗೆಟ್.
ಹಾಂ, ಇದು
LET.
ಇಲ್ಲ.
Sorry sir, next.
Okay, ಬೇರೆ ಯಾರಾದರೂ ಟ್ರೈ ಮಾಡಿ.
ಹಾಂ, okay.
Sir, Seema sir.
Seema.
Get, get, pet, set, wet.
ಅಲ್ಲ ಅಲ್ಲ, ನನಗೆ ಹಂಗೆ ಬೇಡ, ಆ ಥರ ಬೇಡ. ಕೂಡಿಸಿ ಹೇಳಿ, ಅಂದರೆ ಬಿಡಿಸಿ ಬಿಡಿಸಿ ಹೇಳಿ. ಗ ಆ್ಯಟ್ ಗೆಟ್ ಆ ಥರ ಹೇಳಿ.
ಗ ಎ ಟ ಎಲ್ ಲ ಎ ಟ ಪ ಎ ಟ ಸ ಎ.
ಹ್ಞೂ, ಅಲ್ಲ, ಗ ಎಟ್ ಗೆಟ್, ಪ ಎಟ್ ಪೆಟ್, ಫುಲ್ ಹೇಳಬೇಕು, ಬಿಡಿಸಿನೂ ಹೇಳಬೇಕು.
ಹಾಂ, ಓಕೆ ಸರ್. ಗ ಎ ಟ ಗೆಟ್, ಲ ಎ ಟ ಲೆಟ್, ಪ ಎ ಟ ಪೆಟ್, ಸ ಎ ಟ ಸೆಟ್, ವ ಎ ಟ ವೆಟ್, ಯ ಎ ಟ ಯೆಟ್, ಜ ಎ ಟ ಜೆಟ್, ವ ಎ ಟ ವೆಟ್, ಹ ಎ ನ ಹೆನ್, ಪ ಎ ನ ಪೆನ್, ಟ ಎ ಟೆನ್, ಡ ಎ ನ.